ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದಾಸವಾಳ ಗಿಡಗಳನ್ನು ಮಳೆಗಾಲದಲ್ಲಿ ಯಾವ ರೀತಿ ನಿರ್ವಹಿಸಬೇಕು ಎನ್ನುವ ಕುರಿತು ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಗಿಡಗಳ ನಿರ್ವಹಣೆ, ಮುಂಜಾಗ್ರತೆ, ಬರಬಹುದಾದಂತಹ ರೋಗಗಳು, ಕೊಡಬೇಕಾದಂತಹ ಔಷಧಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವುಗಳಲ್ಲಿ ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದ್ರೆ, ದಾಸವಾಳ ಗಿಡಗಳ ಬಗ್ಗೆ, ಅದರಲ್ಲಿಯೂ ಮುಖ್ಯವಾಗಿ ಮಳೆಗಾಲದಲ್ಲಿ ಈ ಗಿಡಗಳನ್ನು ಯಾವ ರೀತಿ ನಿರ್ವಹಿಸಿಕೊಳ್ಳಬೇಕು ಅಂದು ನನ್ನ ಹಲವಾರು ಮಿತ್ರರು ಹೇಳುತ್ತಿದ್ದು, ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರದ ರೂಪದಲ್ಲಿ ಈ ವಿಡಿಯೋ ಮಾಡುತ್ತಿದ್ದು, ಮಳೆಗಾಲದ ಮಳೆ ನೀರು ಎಲ್ಲ ಗಿಡಗಳಿಗೆ ಅಮೃತದಂತಿದ್ದು, ಈ ಮಳೆ ನೀರಿನಲ್ಲಿ ಒಳ್ಳೆಯ ಪ್ರಮಾಣದ ಸಾರಜನಕ ಅಂದ್ರೆ ನೈಟ್ರೋಜನ್ ಲಭ್ಯವಿದ್ದು, ಇದರಿಂದ ಎಲ್ಲ ಗಿಡಗಳು ಉತ್ತಮ ರೀತಿಯಲ್ಲಿ ಬೆಳೆದುಕೊಳ್ಳುವಂತಾಗ್ತದೆ. ಆದರೆ ಮುಖ್ಯವಾಗಿ ಸಮಸ್ಯೆ ಎಲ್ಲಿ ಬರ್ತದೆ ಅಂದ್ರೆ, ಸತತವಾಗಿ ಹೆವಿ ರೈನ್ ಬೀಳುವ ಕೆಲ ಸಂದರ್ಭಗಳಲ್ಲಿ ಮಳೆಯ ಹೆಚ್ಚುವರಿ ನೀರು ಗಿಡಗಳ ಬುಡದಲ್ಲಿ ಶೇಖರಣೆಯಾದರೆ ಇದರಿಂದ ಫಂಗಸ್ ಡೆವಲಪ್ಮೆಂಟ್ ಆಗಿ ಅದು ಕೆಲವೊಮ್ಮೆ ಗಿಡಗಳ ಸಾವಿಗೂ ಕಾರಣವಾಗ್ತದೆ. ಆದುದರಿಂದ ನೀವು ದಾಸವಾಳ ಗಿಡಗಳನ್ನು ನೆಲದಲ್ಲಿ ನೆಟ್ಟು ಬೆಳೆಸುವುದಾದ್ರೆ ನೆಡುವುದಕ್ಕಿಂತ ಮೊದಲು ಜಾಗ್ರತೆ ಮಾಡಿ ಸ್ವಲ್ಪ ಎತ್ತರದ ಅಥವಾ ಇಳಿಜಾರದ ಪ್ರದೇಶದಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕಾಗ್ತದೆ. ಗಿಡದ ಬುಡಕ್ಕೆ ಮಣ್ಣು ಹಾಕುವಾಗ ಸ್ವಲ್ಪ ಮಟ್ಟಿಗೆ ಮರಳನ್ನು ಸೇರಿಸಿಕೊಳ್ಬೇಕು. ಹೀಗೆ ಪ್ಲಾನ್ ಮಾಡಿ ನಾಟಿ ಮಾಡಿಕೊಂಡ್ರೆ ಯಾವ ಪ್ರಮಾಣದ ಹೆವಿ ರೈನ್ ಕೂಡ ಗಿಡಗಳಿಗೆ ಹಾನಿ ಮಾಡಲಾರದು. ಬದಲಾಗಿ ಗಿಡಗಳು ಸುದೃಢವಾಗಿ ಈ ಹಚ್ಚ ಹಸಿರಾಗಿ ವೇಗವಾಗಿ ಬೆಳೆದುಕೊಳ್ಳುವಂತಾಗ್ತದೆ. ಆದರೆ ಒಂದು ವೇಳೆ ನೀವು ಪಾಟ್ನಲ್ಲಿ ನಾಟಿ ಮಾಡಿದ್ದರೆ ನಾಟಿ ಮಾಡುವಾಗಲೇ ಮರಳು ಮಿಶ್ರಿತ ನೀರು ಬಸಿದು ಹೋಗುವಂತಹ ಮಣ್ಣನ್ನು ನಾವು ಉಪಯೋಗಿಸಿಕೊಂಡಲ್ಲಿ ಇಲ್ಲಿಯೂ ಯಾವ ಮಳೆಯು ಗಿಡಕ್ಕೆ ಹಾನಿ ಮಾಡಲಾರದು. ಆದರೆ ಗಿಡಗಳನ್ನು ಪಾಟ್ನಲ್ಲಿ ಇಟ್ಟರೆ ಬುಡಕ್ಕೆ ನೀರು ನಿಂತುಕೊಂಡಲ್ಲಿ ನಿರಂತರವಾಗಿ ಒಂದು 5-6 ದಿನ ಎಡೆಬಿಡದೆ ಮಳೆ ನೀರು ಬರುವ ಸಂದರ್ಭಗಳಲ್ಲಿ ನೀರು ಕಡಿಮೆ ಬೀಳುವ ಸ್ಥಳದಲ್ಲಿ ಸ್ಥಳಾಂತರಿಸಿ ಮಾಡಿದರೆ ಉತ್ತಮವಾಗುತ್ತದೆ. ಮತ್ತು ದಾಸವಾಳ ನೆಲದಲ್ಲಿ ಅಥವಾ ಪಾಟ್ನಲ್ಲಿದ್ದರೂ ಯಾವುದೇ ಕಾರಣಕ್ಕೂ ನೈಸರ್ಗಿಕ ಗೊಬ್ಬರವಾಗಲಿ ಕೆಮಿಕಲ್ ಗೊಬ್ಬರವಾಗಲಿ ವಿಪರೀತ ಮಳೆ ಇರುವ ಸಂದರ್ಭದಲ್ಲಿ ನೀಡಬಾರದು. ಮತ್ತು ಕಟ್ಟಿಂಗ್ಸ್, ಪ್ರೂನಿಂಗ್ ನಂತಹ ಕೆಲಸಗಳನ್ನು ಈ ಸಂದರ್ಭಗಳಲ್ಲಿ ಮಾಡದಿರುವುದು ಉತ್ತಮವಾಗುತ್ತದೆ. ಗ್ರಾಫ್ಟಿಂಗ್ ನಂತಹ ಕೆಲಸವನ್ನು ಕೂಡ ಮಳೆಗಾಲದಲ್ಲಿ ಮಾಡದಿರುವುದು ಲೇಸು. ಇದು ನಮ್ಮಲ್ಲಿ ಇರುವ ಗಿಡಗಳ ಬಗ್ಗೆ ಆದರೆ, ನೀವು ಹೊಸದಾಗಿ ಗಿಡಗಳನ್ನು ಖರೀದಿಸುವುದಾದ್ರೆ ನಿರಂತರ ಮಳೆ ಬೀಳುವ ಮುಂಗಾರು ಮಳೆಯ ಸಮಯದಲ್ಲಿ ಖರೀದಿಸುವುದು ಅಷ್ಟೇನು ಉತ್ತಮವಲ್ಲ. ಅದನ್ನು ಅವಾಯ್ಡ್ ಮಾಡುವುದೇ ಸೂಕ್ತ. ಏಕೆಂದರೆ ಹೊರಗಿನಿಂದ ಬರುವ ಗಿಡಗಳು ಜಾಗ ಬದಲಾವಣೆ ಮತ್ತೆ ಹೆವಿ ರೈನ್ನಿಂದಾಗಿ ಡಬಲ್ ಶಾಕ್ಗೆ ಒಳಗಾಗ್ತದೆ ಮತ್ತೆ ಸಾಯುವ ಸಂಭವವಿರುತ್ತದೆ. ಆದರೆ ಮುಂಗಾರು ಮಳೆ ಕಡಿಮೆಯಾಗಿ ಹಿಂಗಾರು ಮಳೆ ಆರಂಭವಾದಾಗ ಇವುಗಳ ನಾಟಿಗೆ ಸೂಕ್ತ ಸಮಯವಾಗಿರುತ್ತದೆ. ಕೃಷಿ ಪ್ರಿಯರಾದ ತಾವು ಒಂದು ಮಾತು ನೆನಪಿನಲ್ಲಿಟ್ಟುಕೊಳ್ಬೇಕು, ಮಳೆಗಾಲದ ಎಲ್ಲ ನಕ್ಷತ್ರಗಳ ಮಳೆಯು ಒಂದೇ ರೀತಿಯಲ್ಲಿರುವುದಿಲ್ಲ. ಉದಾಹರಣೆಗೆ ಹೇಳುವುದಾದ್ರೆ, ಶ್ಲೇಷ ನಕ್ಷತ್ರದ ಮಳೆಯು ಗಿಡಗಳಿಗೆ ಹಾನಿ ಉಂಟು ಮಾಡುವುದಾದ್ರೆ, ಮಕ ಹುಬ್ಬ ನಕ್ಷತ್ರದ ಮಳೆ ನೀರು ಗಿಡಗಳಿಗೆ ಅಮೃತದಂತಿರ್ತದೆ. ಈ ಫಾರ್ಮುಲಾ ದಾಸವಾಳ ಗಿಡಕ್ಕಂತಲ್ಲ, ಪ್ರಕೃತಿಯ ಎಲ್ಲ ಗಿಡ ಮರ ಬಳ್ಳಿಗಳಿಗೂ ಅನ್ವಯವಾಗ್ತದೆ. ಕೃಷಿಕರಾದ ತಾವು ಇದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇದು ಮಳೆಗಾಲದಲ್ಲಿ ದಾಸವಾಳ ಗಿಡ ನಿರ್ವಹಣೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಕಮೆಂಟ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಮ್ಮ ಸಮಯ ನೀಡಿ ಈ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.